ನಾಯಕರು ಆದಂಥ ಕಾರ್ಯಕ್ರಮದ ಆಯೋಜಕರು ರೂವಾರಿಗಳು ಆದಂಥ ಶಂಕರಣ್ಣವರವರೇ, ಶಂಕರರಾಜ ಅಂತ ಕರೆಯೋದು, ಅದನ್ನು ನಾವು ಶಂಕರಣ್ಣ ಅಂತ ಹೇಳ್ತೀವಿ. ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಆದಂಥ ಕೃಷ್ಣಕುಮಾರ್ ಅವರೇ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಶಿವಕುಮಾರ್ ಅವರೇ, ಸತೀಶ್ ಅವರೇ, ಪಳನಿ ಅವರೇ, ಹಾಗೆಯೇ ಮುಖಂಡರು ರೈತ ನಾಯಕರಾದಂಥ ಮಂಜೇಗೌಡರೇ, ರಂಗಸ್ವಾಮಿ ಅವರೇ, ಚನ್ನರಾಯಪಟ್ಟಣ ನಮ್ಮ ಲಕ್ಷ್ಮೀಶ್ರವರೇ, ನನ್ನ ಪಕ್ಕದ ಗ್ರಾಮ ಜೊತೆ ಜೊತೆಗೆ ರಾಜಕಾರಣದಲ್ಲಿದ್ದವರು ಕುಮಾರಣ್ಣವರು ಬಹಳ ಆತ್ಮೀಯ ಸ್ನೇಹಿತರು, ಅವ್ರ ತಂದೆಯವರು ನನಗೆ ಸ್ನೇಹಿತರು, ಬಹಳ ಕಾಲದಿಂದ ಜೊತೆಲಿದ್ದರು. ಎಲ್ಲ ನನ್ನ ಅಕ್ಕ ತಂಗಿಯ ಅಣ್ಣ ತಮ್ಮಂದಿರು. ಶಂಕರರಾಜನವರು ಬಹಳ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ, ನಮ್ಮ ಶಿವಮೂರ್ತಿಯವರು ಒಂದು ವಿಚಾರ ಹೇಳಿದರೆ, ಕೃಷ್ಣಕುಮಾರ್ ಅವರು ಒಂದು ವಿಚಾರ ಹೇಳಿದರು. ಇವತ್ತಿನ ಕಾರ್ಯಕ್ರಮದ ಪಟ್ಟಿ ಇರ್ತಕ್ಕಂಥದ್ದು ಮುಖ್ಯ ಉದ್ದೇಶ ಅರಸೀಕೆರೆ ಕ್ಷೇತ್ರದ ಶಾಸಕರನ್ನ ಮಂತ್ರಿಯಾಗಿ ಮಾಡಲಿಕ್ಕೆ ಈ ಒಂದು ಸಮಾಜ ಎಲ್ಲ ದೇವರನ್ನು ಪೂಜೆ ಮಾಡೋದ್ರ ಮೂಲಕ, ಅವರ ಶಕ್ತಿ ಕೊಡೋದ್ರ ಮೂಲಕ ರಾಜ್ಯದ ನಾಯಕರನ್ನ ಸಂಪರ್ಕ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಮಾಡಿದೆ. ಅವರಿಗೆ ನೀವು ಯಾರ್ಯಾರು ಈ ವೇದಿಕೆಯಿಂದ ನಿಮಗೆಲ್ಲರಿಗೂ ಪ್ರಥಮ ಅಭಿನಂದನೆಗಳು. ಇದು ಶಾಸಕರನ್ನ ಮಂತ್ರಿ ಮಾಡಬೇಕಂದ್ರೆ ಜಿಲ್ಲೆಯಲ್ಲೇ ಒಬ್ಬರಿಗೆ ಮಂತ್ರಿ ಮಾಡಬೇಕು. ಅವರು ಮಂತ್ರಿ ಮಾಡಿದ ನಂತರ ನಾವು ನಮ್ಮ ಸಮಾಜಕ್ಕೆ ಏನು ಬೇಕು ಕೇಳೋಣ. ಅವ್ರು ಶಂಕರಾಜ್ ಯುವಕರು ಏನು ಕೇಳೋಣ, ನಾನು ಮನೆ ನನಗೆ ಪತ್ರ ಕೊಡ್ಕೊಂಡು ಹೇಳಿದೆ, ನಿನಗೇನಾದ್ರು ಕೇಳ್ತಾರೆ ಇಲ್ಲ ಕಾರಣ ನಾನು ಎಮ್ ಎಲ್ ಎ ಮಂತ್ರಿ ಮಾಡ್ತೀವಿ. ಅದಾದ ನಂತರ ಈ ಸಮಾಜಕ್ಕೆ ನ್ಯಾಯ ಕೊಡಿಸಿ. ನಾನು ಶಂಕರರಾಜ ಮತ್ತು ತಂಡ ಬಂದಾಗ ಹೇಳಿದೆ, ನೋಡಪ್ಪ, ಹಾಸನ ಜಿಲ್ಲೆಯಲ್ಲಿ ಎಲ್ಲ ಸಮಾಜಕ್ಕೂ ನ್ಯಾಯ ಸಿಕ್ಕಿರುತ್ತೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಿಮಗೆ ನಮಗೆ ಎಲ್ಲ ನ್ಯಾಯ ಕೊಡ್ತಾ ಇದ್ರೆ ಹಾಸನ ಸ್ವಲ್ಪ ನ್ಯಾಯ ಸಿಕ್ಕರೆ ಸ್ವಲ್ಪ ಕಷ್ಟ ಆಗಿದೆ. ನೀವು ಕೇಳ್ಕೊಂಡ್ರೆ ಮತ್ತು ಎಲ್ಲ ಕಾರಣ ನಾನು ಶಿವಲಿಂಗೇಗೌಡರನ್ನು ಮಂತ್ರಿ ಮಾಡಿ ಆಮೇಲೆ ಈ ಸಮಾಜಕ್ಕೆ ನ್ಯಾಯ ಕೇಳ್ತಿದ್ರು. ಆಯ್ತಪ್ಪ, ಇದು ದೊಡ್ಡ ಗುಣ ಅಂತ ಏನು ಒಪ್ಕೊಂಡು ಇವತ್ತಿನ ದಿವಸ ನಾನು ಕಾರ್ಯಕ್ರಮಕ್ಕೆ ನಾನು ಹೇಳ್ತಾ ಇದ್ದೀನಿ, ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲಿಗಾದ್ರೂ ಕರೀ, ಸನ್ಮಾನ ಅಂತ ಕರೀ. ನಿಮ್ಮ ಪ್ರೀತಿಗಿಂತ ಸನ್ಮಾನ ಬೇರೆ ಏನಿಲ್ಲ. ಯಾಕೆ ಆ ಪದವು?
ಆ ಪದದ ಪ್ರಯೋಗನೇ ಮಾಡಬೇಡಿ. ಸನ್ಮಾನ ಮಾಡ್ತೀವಿ, ಸನ್ಮಾನ ಮಾಡ್ತಾ ಇದೀವಿ ಅನ್ನೋದು.
ಇವರು ಮಾಡಕ್ ಬರಲ್ಲ ಅವರು. ಇಲ್ಲ ಸರ್, ಪ್ರಾಧಿಕಾರ ಕಾಸಾಗುತ್ತೆ ಬರಲ್ಲ ಅಂತ. ನೀವು ಕತೆ ಹೇಳ್ಬಾರ್ದಪ್ಪ, ನನಗೆ ಹಾಕ್ಬಿಟ್ಟು ಕೊಡಿ ಅಂತೇಳಿ ಹಾಕ್ಬಿಟ್ಟು ಇಸ್ಕೊಂಡು ಓದಿ ಅವ್ರನ್ನ ಗೌರ್ಮೆಂಟಿಗೆ ಕರ್ಕೊಂಡೋದೆ ನಾನು. ಇದೇ ಕಮಿಷನ್ ಬೈದ್ರು ರೀ, ಅವ್ರ ಅಧ್ಯಕ್ಷರುಗಳು ಬರ್ತಾರೆ ಹೋಯ್ತಾರೆ, ಏನ್ರಿ ಗೊತ್ತಿರುತ್ತೆ ಅವ್ರಿಗೆ? ಅವ್ರು ಹೇಳ್ಕೊಡ್ತಾರಲ್ಲಪ್ಪ ಕಾನೂನ, ನಿಮ್ ನಾಚಿಕೆ ಆಗಲ್ಲ. ಈ ಮಾತು ಸತ್ಯ.